ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರ ಆರಾಮಾಗಿರ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ನಾನು ನಿಮಗೆ ಒಂದು ಯೂಸ್ಫುಲ್ ಆಗಿರೋ ಒಂದು ವಿಡಿಯೋ ಜೊತೆ ಬಂದಿದ್ದೀನಿ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ನಿಮಗೆಲ್ಲ ಪ್ಲೀಸ್ ಹಾಗೆ ಒಂದು ಲೈಕ್ ಮಾಡಿ. ಹಾಗೆಯೇ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಿದ್ದೀರಾ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಪಪ್ಪಾಯಿ ಹಣ್ಣಿನ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಪಪ್ಪಾಯಿ ಹಣ್ಣಂದರೆ ಯಾರಿಗಿಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ ಅಲ್ವಾ? ಹಾಗೆ ಡಾಕ್ಟರ್ಸ್ ಕೂಡ ಹೇಳ್ತಾರೆ ಪಪ್ಪಾಯಿ ಹಣ್ಣನ್ನು ತಿನ್ನಿ ಅಂತ. ಆದರೆ ಯಾವುದೇ ಕೂಡ ಅತಿ ಆದರೆ ವಿಷ ಅಲ್ವಾ? ಹಾಗಾಗಿ ಈ ಪಪ್ಪಾಯಿ ಹಣ್ಣು ಕೂಡ ಯಾರೆಲ್ಲ ಜಾಸ್ತಿ ತಿನ್ನಬಾರ್ದು ಅನ್ನೋ ಒಂದು ವಿಷಯನ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಒಳ್ಳೆಯದು ಅಂತ ಪಪ್ಪಾಯಿ ಹಣ್ಣನ್ನ ಜಾಸ್ತಿ ತಿನ್ನಬೇಡಿ. ಅದಕ್ಕೂ ಮುನ್ನ ಈ ಒಂದು ವಿಡಿಯೋವನ್ನು ನೋಡಿ. ಪಪ್ಪಾಯ ಹಣ್ಣ ಹಣ್ಣಿನಲ್ಲಿ ನಾರಿನಾಂಶ ಹಾಗೆ ವಿಟಮಿನ್ ಸಿ ಅಂತ ಒಂದು ಪೋಷಕಾಂಶಗಳು ತುಂಬ ಹೇರಳವಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಈ ಹಣ್ಣು ಇನ್ನೂ ಕೆಲವರಿಗೆ ತುಂಬ ಹಾನಿಕಾರಕ ಅಂತಲೂ ಹೇಳ್ಬೋದು. ಹಾಗೆಯೇ ಹೇಗೆ ಒಳ್ಳೆಯದು ಹಾಗೆ ಹಾನಿಕಾರಕ ಅಂತ ಕೂಡ ಹೇಳ್ಬೋದು. ಹಾಗಿದ್ದರೆ ಈ ಪಪ್ಪಾಯಿ ಹಣ್ಣು ಯಾರಿಗೆಲ್ಲ ಒಳ್ಳೆಯದು ಹಾಗೆ ಯಾರಿಗೆಲ್ಲ ತಿನ್ನಬಾರ್ದು ಅಂತ ಈ ವಿಡಿಯೋನ ನೋಡೋಣ ಬನ್ನಿ. ಈ ಪಪ್ಪಾಯ ಹಣ್ಣು ನಮ್ಮ ಭಾರತದಲ್ಲಿ ತುಂಬ ಹೇರಳವಾಗಿ ತಿನ್ನುವಂಥ ಒಂದು ಹಣ್ಣಾಗಿದೆ. ಹಾಗೆಯೇ ಕೆಲವರಿಗೆ ಇಷ್ಟವಾದಂಥ ಹಣ್ಣು ಕೂಡ ಆಗಿದೆ ಈ ಪಪ್ಪಾಯ. ಹಾಗೆಯೇ ಆರೋಗ್ಯ ತಜ್ಞರಿರ್ತಾರಲ್ಲ, ಅವರು ಕೂಡ ಈ ಪಪ್ಪಾಯ ಹಣ್ಣನ್ನು ನಿಯಮಿತವಾಗಿ ತಿನ್ನಿ ಅಂತ ಕೂಡ ಒಂದು ವಿಷಯನ ಹೇಳ್ತಾರೆ. ಆದರೆ ಇದನ್ನು ಅತಿಯಾಗಿ ಸೇವಿಸೋದ್ರಿಂದ ನಮ್ಮ ದೇಹಕ್ಕೆ ಒಳ್ಳೆಯದಕ್ಕಿಂತ ಹೆಚ್ಚು ಹಾನಿ ಆಗೋದೇ ಜಾಸ್ತಿ ಆಗಿದೆ ಅಂತ ಕೂಡ ಹೇಳ್ಬೋದು. ಅಲ್ಲದೆ ಕೆಲವು ರೀತಿಯ ಕಾಯಿಲೆಗಳು ಅಥವಾ ಅಲರ್ಜಿ ಇರ್ತಾವಲ್ಲ, ಅಂಥವರು ಈ ಹಣ್ಣಿನಿಂದ ದೂರ ಇರಬೇಕಾಗಿರುತ್ತೆ. ಡಾಕ್ಟರ್ಸ್ ಕೂಡ ಈ ಪಪ್ಪಾಯ ಹಣ್ಣನ್ನು ತುಂಬ ಜಾಸ್ತಿ ತಿನ್ನಲಿಕ್ಕೇ ಹೇಳ್ತಾರೆ. ಯಾಕೆಂದರೆ ಈ ಪಪ್ಪಾಯ ಹಣ್ಣನ್ನು ತಿನ್ನೋದ್ರಿಂದ ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಕೂಡ ನಮಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಈ ಪಪ್ಪಾಯ ಹಣ್ಣಲ್ಲಿ ಫೈಬರ್ ಹಾಗೆ ಪಪ್ಪಾಯನ ಕಿಣ್ವ ಹೊಂದಿರ್ತದೆ. ಹಂಗಾಗಿ ಈ ಹಣ್ಣನ್ನು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಪಪ್ಪಾಯ ಹಣ್ಣನ್ನು ತಿನ್ನೋದ್ರಿಂದ ನಮ್ಮ ಹೊಟ್ಟೆ ಸ್ವಚ್ಛವಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಹಾಗೆ ಮಲಬದ್ಧತೆ ಕಡಿಮೆ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಈ ಪಪ್ಪಾಯ ಹಣ್ಣಿನಲ್ಲಿ ನಾರಿನಾಂಶ ಹಾಗೆ ವಿಟಮಿನ್ ಸಿ ಅಂತ ಒಂದು ಪೋಷಕಾಂಶಗಳು ಹೇರಳವಾಗಿ ಇದ್ದರೂ ಕೂಡ ಈ ಹಣ್ಣನ್ನು ಇನ್ನೂ ಕೆಲವರಿಗೆ ಹಾನಿಯಾಗಿರುತ್ತೆ. ಅಂದರೆ ಈ ಹಣ್ಣನ್ನು ಕೆಲವರು ತಿನ್ನಬಾರ್ದು ಅಂತ ಇರುತ್ತಲ್ವ. ಹಾಗಿದ್ರೆ ಈ ಪಪ್ಪಾಯ ಹಣ್ಣು ಯಾರೆಲ್ಲ ತಿನ್ನಬಾರ್ದು, ಯಾರಿಗೆಲ್ಲ ಒಳ್ಳೆಯದಿಲ್ಲ ಅಂತ ನೋಡೋಣ ಬನ್ನಿ.
ಮೊದಲನೇದಾಗಿ ಬಂದ್ಬಿಟ್ಟು ಈ ಕಿಡ್ನಿ ಸ್ಟೋನ್ಗಳಿಂದ ಬಳಲ್ತಾ ಇರ್ತಾರಲ್ವ ರೋಗಿಗಳು, ಅಂಥವರು ತಿನ್ನೋದು ಒಳ್ಳೆಯದಲ್ಲ. ಹೌದು, ಯಾರಿಗೆಲ್ಲ ಕಿಡ್ನಿನಲ್ಲಿ ಸ್ಟೋನ್ಗಳು ಕಳುಗಳು ಇರುತ್ತಲ್ವ, ಅದರ ನೋವನ್ನು ಅನುಭವಿಸ್ತಿರ್ತಾರಲ್ಲ ಅವರುಗಳಿಗೆ ಬಂದು ಮೊದಲನೇದಾಗಿ ಈ ಪಪ್ಪಾಯ ಹಣ್ಣು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ನಿಯಮಿತವಾಗಿ ಸೇವಿಸಬೇಕು. ಯಾಕಂದರೆ ಈ ಪಪ್ಪಾಯಲ್ಲಿ ವಿಟಮಿನ್ ಸಿ ತುಂಬ ಹೇರಳವಾಗಿದೆ, ಅದರದ್ದು ಮೂಲ ಅಂತಲೇ ಹೇಳ್ಬೋದು, ತುಂಬ ಹೇರಳವಾಗಿದೆ. ಹಾಗೆ ಕ್ಯಾಲ್ಶಿಯಂನೊಂದಿಗೂ ಕೂಡ ತುಂಬಾ ಇರೋದ್ರಿಂದ ಈ ಪೋಷಕಾಂಶ ಸಮಸ್ಯೆ ಉಂಟು ಮಾಡುತ್ತೆ. ಹಂಗಾಗಿ ಮೂತ್ರಪಿಂಡದ ಕಲ್ಲುಗಳಿಂದ ಬಳಲ್ತಿರ್ತಾರಲ್ಲ ಅಂಥವ್ರು ಈ ಹಣ್ಣನ್ನು ತಿನ್ನೋದು ಅಷ್ಟು ಒಳ್ಳೆಯದಲ್ಲ, ತಿನ್ನಬಾರ್ದು ಅಂತ ಹೇಳ್ತಾರೆ. ಇದು ಬಂದ್ಬಿಟ್ಟು ಮೊದಲನೇದಾಗು. ಇನ್ನು ಎರಡನೇದಾಗಿ ಬಂದ್ಬಿಟ್ಟು ಕೆಲವರು ಔಷಧಿಗಳನ್ನ ತೆಗೆದುಕೊಳ್ತಾ ಇರ್ತಾರೆ ಮುಂಚೆನೆ. ಅಂದರೆ ಕೆಲವು ಯಾವುದಕ್ಕಾರ ಕಾಯಿಲೆಯಿಂದ ಬಳಲ್ತಿರ್ತಾರಲ್ವ, ಅವರುಗಳು ಔಷಧಿಗಳನ್ನ ತೊಗೊತಾ ಇರ್ತಾರೆ ಡೈಲಿ, ಅಂಥವರು ಈ ಪಪ್ಪಾಯನ ತಿನ್ನಬಾರ್ದು. ಹಾಗಾದರೆ ಯಾವ ಕಾಯಿಲೆಗೆ ಔಷಧಿ ತೊಗೊಳ್ತಿರೋರು ಈ ಪಪ್ಪಾಯ ತಿನ್ನಬಾರ್ದು ಅಂತ ನೋಡೋಣ ಬನ್ನಿ. ಇನ್ನು ರಕ್ತ ತೆಳುವಾಗಿಸುವ ಔಷಧಿಗಳನ್ನು ತೆಗೆದುಕೊಳ್ತಿರ್ತಾರೆ. ಆ ಪಪ್ಪಾಯಿ ನಿಮಗೆ ಹಾನಿಕರವಾಗುತ್ತೆ ಅಂದರೆ ಈ ರಕ್ತ ತೆಳುವಾಗಿಸುವ ಔಷಧಿಯನ್ನು ತೆಗೆದುಕೊಳ್ತಾ ಇರ್ತಾರಲ್ವ ಅವರುಗಳು ಈ ಪಪ್ಪಾಯಿ ಹಣ್ಣನ್ನು ತಿನ್ನೋದು ಅಷ್ಟು ಒಳ್ಳೆಯದಲ್ಲ. ಹಾಗೆ ಹೃದ್ರೋಗದಿಂದ ಬಳಲ್ತಿರ್ತಾರಲ್ವ ಜನರು, ಅಂದರೆ ರಕ್ತ ಪರಿಚಲನೆಯಲ್ಲಿ ಯಾವುದೇ ತೊಂದರೆಗಳನ್ನು ತಡೆಗಟ್ಟಲು ಈ ಔಷಧಿಗಳನ್ನು ಹೆಚ್ಚಾಗಿ ತೆಗೆದುಕೊಳ್ತಾ ಇರ್ತಾರೆ. ಅಂಥ ರೋಗಿಗಳು ಕೂಡ ಈ ಪಪ್ಪಾಯನ್ನು ತಿನ್ನೋದು ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇಂಥ ಒಂದು ಮೆಡಿಸಿನ್ನ ತೊಗೊತಾ ಇರೋರು ದಯವಿಟ್ಟು ಪಪ್ಪಾಯ ಹಣ್ಣನ್ನು ಜಾಸ್ತಿ ತಿನ್ನಲಿಕ್ಕೆ ಹೋಗಬೇಡಿ. ಹಾಗೆಯೇ ಮುಂದಿನಾಗೆ ನೆಕ್ಸ್ಟ್ ಬಂದುಬಿಟ್ಟು ಅಸ್ತಮ ರೋಗಿಗಳು. ಈ ಅಸ್ತಮ ರೋಗಿಗಳು ಅಂದರೆ ಉಸಿರಾಟದಿಂದ ಬಳಲ್ತಿರ್ತಾರಲ್ವ, ಹಾಗಾಗಿ ಅಂಥವರು ಈ ಪಪ್ಪಾಯ ಹಣ್ಣನ್ನು ತಿನ್ನೋದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಈ ಹಣ್ಣಲ್ಲಿರುವ ಕಿಣ್ವಗಳು ಈ ಅಸ್ತಮ ರೋಗಿಗಳಿಗೆ ಹಾನಿಕಾರಕವಾಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಯಾರಿಗೆಲ್ಲ ಈ ಅಸ್ತಮ ಇರುತ್ತಲ್ವ ಅವ್ರುಗಳು ಪಪ್ಪಾಯನ ಜಾಸ್ತಿನ ತಿನ್ನಲಿಕ್ಕೆ ಹೋಗಬೇಡಿ. ಹಾಗೆಯೇ ಕೆಲವರು ಗರ್ಭಿಣಿಯರಿಗೆ ಹೇಳ್ತಾರೆ ಡಾಕ್ಟರ್ಸ್, ಅನೇಕರು ಆರೋಗ್ಯ ತಜ್ಞ ಪ್ರಕಾರ ಹೇಳೋದಾದರೆ ಗರ್ಭಿಣಿಯರು ಪಪ್ಪಾಯಿ ಹಣ್ಣನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ಯಾಕೆಂದರೆ ಅದು ಅವರಿಗೆ ಅಷ್ಟು ಒಳ್ಳೆಯದಲ್ಲ, ಸ್ವಲ್ಪ ಹಾನಿಕಾರಕ ಅಂತ ಕೂಡ ಹೇಳ್ತಾರೆ. ಹಾಗೆ ಕೊನೆಯದಾಗಿ ಇನ್ನೊಬ್ಬರು ಈ ಹಣ್ಣನ್ನು ತಗೊಳ್ಳೋರು ಯಾರಪ್ಪ ಅಂದರೆ ಈ ಅಲರ್ಜಿಯಿಂದ ಯಾರೋ ಬಳಲ್ತಾ ಇರ್ತಾರಲ್ವ ಕೆಲವು, ಅಂಥವ್ರು ಕೂಡ ಈ ಹಣ್ಣನ್ನು ತಿನ್ನಬಾರ್ದು. ಅಲರ್ಜಿ ಅಂತ ಸಮಸ್ಯೆಗಳಿಂದ ಬಳಲ್ತಿರ್ತಾರಲ್ವ ಈ ಅಂಥವ್ರು ಈ ಪಪ್ಪಾಯ ಹಣ್ಣನ್ನು ತಿನ್ನಬಾರ್ದು. ಯಾಕಂದರೆ ಅದರಲ್ಲಿರುವ ಪಪ್ಪಾಯ ಅಂಶಗಳು ಈ ಸಮಸ್ಯೆಯನ್ನು ಇನ್ನೂ ಉಲ್ಬಣಗೊಳಿಸುತ್ತೆ, ಅಂದರೆ ಇನ್ನೂ ಜಾಸ್ತಿ ಮಾಡ್ತದೆ. ಹಾಗೆ ನಿಮ್ಮ ಚರ್ಮದ ಮೇಲೆ ತುರಿಕೆ ಅಥವಾ ಕಿರಿಕಿರಿಯನ್ನು ಉಂಟು ಮಾಡ್ತದೆ. ಹಾಗಾಗಿ ಯಾರೆಲ್ಲ ಅಲರ್ಜಿಯಿಂದ ಬಳಲ್ತಿರ್ತಾರಲ್ಲ ಅವರು ಈ ಹಣ್ಣನ್ನು ತಿನ್ನೋದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಇಷ್ಟೊತ್ತು ನೋಡಿದ್ರಿ ಅಲ್ವಾ ಈ ಪಪ್ಪಾಯನ ಎಷ್ಟು ನಮಗೆ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆಯೇ ಸ್ವಲ್ಪ ಹಾನಿಕರ ಆಗಿರುತ್ತೆ. ಯಾರಿಗೆಲ್ಲ ಅಂತ ತಿಳ್ಕೊಂಡ್ರಲ್ವ, ಹೌದು, ಯಾರಿಗೆಲ್ಲ ಈ ಥರ ಸಮಸ್ಯೆ ಇರುತ್ತೋ ಸ್ವಲ್ಪ ಇವರು ಪಪ್ಪಾಯ ಹಣ್ಣನ್ನು ಅವಾಯ್ಡ್ ಮಾಡಿದ್ರೆ ನಾವು ನೆಮ್ಮದಿಯಿಂದ ಆರೋಗ್ಯವಾಗಿ ಇರ್ಬೋದು.
ಈ ವಿಡಿಯೋ ಹೇಗಿತ್ತು? ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಪ್ಲೀಸ್ ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋನ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಹೊಸ್ದಾಗಿ ನೋಡೋರು ಕೂಡ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಂದು ಉತ್ತಮವಾದ ಒಂದು ಇನ್ಫಾರ್ಮೇಷನ್ ಇರೋ ಒಂದು ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ thank you, bye all.